ಸರ್, ಅದು ನಾನು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಒಂದು ನಾನು ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಅವ್ರು ಅವಾಗನೇ ಪ್ರಪೋಸ್ ಮಾಡಿ ಲವ್ ಸ್ಟಾರ್ಟ್ ಆಯ್ತು.
ಓಕೆ.
ಹಾ, ಸ್ಟಾರ್ಟ್ ಆದ್ಮೇಲೆ ನಾನು ಒಪ್ಕೊಂಡಿರ್ಲಿಲ್ಲ. ಆಕ್ಚುಲಿ ಒಂದ್ 2 ತಿಂಗಳಾದ್ರೂ ನಾನು ಅಕ್ಸೆಪ್ಟ್ ಮಾಡಿರ್ಲಿಲ್ಲ. ಅವನು ಹತ್ತು ಕರೆದು ಹಾಗೆ ಹೀಗೆ ಬಾಳ ಚೆನ್ನಾಗಿ ನಾನು ನೈಸ್ ಮಾಡಿ ನಾ ಅವನ ಮೇಲೆ ಲವ್ ಆಗೋ ತರ ಮಾಡುತ್ತೆ. ಯಾಕಂದ್ರೆ ಅವನು ಅಲ್ಲೇ ಕೆಲಸ ಮಾಡ್ತಿದ್ದ.
ಓಕೆ.
ಆಕ್ಚುಲಿ ಅವ್ರು ಫೈನಾನ್ಸರ್ ಅವರು.
ಹ್ಞೂ.
ನಾವು ಬ್ಯಾಕ್ ಆಫೀಸ್ ನಲ್ಲಿ ಮಾಡ್ತಿದ್ವಲ್ಲ, ಹಿಂಗಾಗಿ ಹಂಗ ಲವ್ ಸ್ಟಾರ್ಟ್ ಆಯ್ತು ಸರ್ ಅದು.
ಓಕೆ.
ಅದಾದ್ಮೇಲೆ ಒಂದ್ ಸರ್ತಿ ಅವರು ನಾವು ಸುತ್ತಾಡಕ್ ಹೋಗೋಣ ಹಂಗೆ ಹಿಂಗೆ ಅಂತ ಹೇಳಿದಕ್ಕೆ ಫೋರ್ಸಬಲ್ ಮಾಡಿನೇ ಕರ್ಕೊಂಡ್ ಹೋಗಿದ್ದು ಅವರು.
ಹ್ಞೂ.
ಹಾ, ಆಯ್ತು ಅಂತ ಹೇಳಿ ಇದನ್ ಮಾಡಿದ್ವಿ. ಆಮೇಲೆ ನನಗೆ ಪ್ರಪೋಸ್ ಮಾಡ್ಬೇಕಾದ್ರೆ ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಹೇಳಿ ಇವಾಗೆಲ್ಲ ರೆಸ್ಟೋರೆಂಟ್ ಉಳ್ಕೊಳಕ್ ರೆಸಾರ್ಟ್ ಇರ್ತಾವಲ್ಲ, ಅಲ್ಲಿ ಕರ್ಕೊಂಡ್ ಹೋದ್ರು ಅವರು.
ಹ್ಞೂ.
ಬಟ್ ನನ್ಗೆ ಅವ್ನ್ ಇದಕ್ಕ ಹೋಗ್ತಿದ್ದಾನೆ ಮಾಡ್ತಿದ್ದಾನೆ ಅಂತ ನನ್ಗೆ ಗೊತ್ತೇ ಆಗ್ಲಿಲ್ಲ ಸರ್ ಹೇಳ್ಬೇಕಂದ್ರೆ.
ಹ್ಞೂ.
ಹಾ, ಅವಾಗ ಎಷ್ಟು ಬೇಡ ಅಂತ ಹೇಳಿದ್ರು ಅಂದ್ರೆ ಅವರು ನನ್ಗೆ ಸೆಕ್ಸ್ ಮಾಡೋದಕ್ಕೆ ಫೋರ್ಸ್ ಮಾಡಿದ್ರು ಸರ್ ಅವರು.
ಓಕೆ.
ಫೋರ್ಸ್ ನಾನು ಅಷ್ಟು ಬೇಡ ಹೇಳಿದ್ರು ಕನ್ವಿನ್ಸ್ ಅಂದ್ರೆ ನನ್ನ ಕನ್ವಿನ್ಸ್ ಮಾಡ್ಕೊಂತಾನೆ ಮಾಡಿಬಿಟ್ಟ. ನನ್ಗೆ ಒಂಚೂರು ಇಷ್ಟ ಆಗ್ಲಿಲ್ಲ.
ಹ್ಞೂ.
ಬಟ್ ಮಾಡಿದ್ಮೇಲೆ ಸರ್ ನನಗೆ ಹೆಂಗಂದ್ರೆ ಆಲ್ರೆಡಿ ಒಂದ್ ಸರ್ತಿ ಮಾಡಿದ್ಬಿಟ್ಟಿದಾನೆ ಅವರು. ನನ್ಗೆ ಬ್ಲಡ್ ಬಂದು ಸ್ವಲ್ಪ ಬಂತು ಸರ್, ಹಂಗ್ ಜಾಸ್ತಿ ಬಂದಿಲ್ಲ.
ಹ್ಞೂ.
ಬಟ್ ಇವಾಗ ಅವನು ಎಲ್ಲಾನು ನನ್ಗೆ ಯಾವಾಗ ಪೂರ್ತಿ ನನ್ನ ಅವನು ಇಂಟರ್ ಕೋರ್ಸ್ ಅಂದ್ರೆ ಪೂರ್ತಿ ಸೆಕ್ಸ್ ಅಂತ ಹೇಳ್ತಾರಲ್ಲ, ನಮ್ಮ ಮತ್ತೆ ಹಂಗ ನಾ ಆಗೇ ಇಲ್ಲ ಹೇಳ್ಬೇಕಂದ್ರೆ.
ಹ್ಞೂ.
ಆದ್ರೆ ನಾನು ಇವಾಗ ಅವನು ಈಗಾದ್ರೂ ನನ್ಗೆ ನೀನ್ ಪೂರ್ತಿ ಇದನ್ ಮಾಡಕ್ ಕೊಟ್ಟಿಲ್ಲ, ನೀನು ಮಾಡ್ಲಿಲ್ಲ, ನಾನು ನಿನ್ ಹಂಗ್ ಮಾಡಿ ನಾನು ನಿನ್ನ ಪಡಿ ಸಂಬಂಧನ ಹಂಗ ನಾಟಕ ಮಾಡೀನಿ, ನಾ ಮದ್ವೆ ಆಗೋದಿಲ್ಲ ಅಂತ ಹೇಳಾಕತ್ತಿದಾನ ಇವಾಗ ಅವ.
ಹ್ಞೂ. ಯಾಕೆ ಅಂದರೆ ಸೆಕ್ಸ್ಗೋಸ್ಕರ ಮಾತ್ರ ನಿಮ್ಮನ್ನು ಲವ್ ಮಾಡಿದ್ದ ಅವನು?
ಹೌದು ಸರ್, ಅದಕ್ಕೋಸ್ಕರನೇ ಹಾಗ್ ಮಾಡಿದ್ದು. ನನ್ಗೆ ಆಮೇಲೆ ಗೊತ್ತಾಯ್ತಲ್ವಾ, ಹೀಗಾಗಿ ನನ್ನಷ್ಟು ಹರ್ಟ್ ಯಾರು ಮಾಡ್ಕೊಂಡಿಲ್ಲ ಸರ್. ಯಾಕಂದ್ರೆ ಅವನ ಅಷ್ಟು ಲವ್ ಮಾಡ್ದಿದ್ದೆ ನಾನು, ಬಟ್ ನನಗೆ ಈ ತರ ಮಾಡಿಬಿಟ್ಟ ಅವನು.
ಹ್ಞೂ. ಅಂದರೆ ರೀಸನ್ ಯಾಕೆ ಇವಾಗ ಲವ್ ಮಾಡೋದು ಬಿಡೋದು ಯಾಕೆ ರೀಸನ್?
ರೀಸನು ಇವಾಗ ಕಮ್ಯುನಿಟಿ ಬೇಕಾ ಅಂದ್ರೆ ಕಮ್ಯುನಿಟಿ ಬೇರೆ, ನಮ್ದು ಅವ್ರ ಕಮ್ಯುನಿಟಿ ಬೇರೆ ಆಗ್ತದಂತೆ ಸರ್. ಅದಕ್ಕೆ.
ಯಾವ್ದು ಯಾವುದು?
ಅವ್ರು ಮುಸ್ಲಿಂ ಸರ್ ಅವ್ರು.
ನೀವು?
ನಮ್ದು ಹಿಂದೂ ಬರುತ್ತೆ ಸರ್.
ಅಲ್ಲ, ಓ ಗಾಡ್, ಅಂದರೆ ಮುಸ್ಲಿಂ ಹುಡುಗನ ಲವ್ ಮಾಡಿದ್ದು ನಿಮ್ಮನ್ನು?
ಹೌದು ಸರ್.
Okay okay okay.
ನಾನೇ ಇಲ್ಲಿ ಹುಷಾರಾಗ್ಬೇಕಿತ್ತು, ಬಟ್ ನಾನೇ ಇಲ್ಲಿ ತಪ್ಪು ಬಿಟ್ಟೆ ಅದಕ್ಕೆ. ಬಟ್ ನಾನು ಸರ್ 2 ತಿಂಗಳಿಂದನೂ ಅವನು ನಾನು ರಿಜೆಕ್ಟ್ ಮಾಡಿದ್ದೆ ಅವನ.
ಅಲ್ಲ. ಹ್ಞೂ. ಹ್ಞೂ.
ಅದೇ ಹೇಳಿದ್ನಲ್ಲ ಸರ್, ಹಿಂದೂ ಹುಡುಗರ್ನ ಎಲ್ಲಾನು ಇವ್ರ ಯಾವ ತರ ಬುಟ್ಟಿ ಹಾಕೋತಾರ ಎಕ್ಸಾಂಪಲ್ ನಾನೇ ಸಾಕು ಸರ್. ಆ ಸ್ಥಿತಿ ಮಾಡ್ಬಿಟ್ಟ ಅವನು ನನಗೆ.
ಓಕೆ ಓಕೆ ಓಕೆ, ಹಾಂ ಹಾಂ ಹಾಂ.
ಇಲ್ಲಿ ತನಕ ನಾನು ಒಂದ್ ಕಣ್ಣೀರು ಉಳ್ದಿಲ್ಲ ಸರ್, ಎಲ್ಲಾ ಖಾಲಿ ಆಗ್ಬಿಟ್ಟಿದೆ ಹೇಳ್ಬೇಕಂದ್ರೆ.
ಅಲ್ಲ ನೀವು ಅಲ್ಲ, ಆಯಿತು ಸರಿ, ಈ ಲವ್ ಅನ್ನೋವಾಗ ಲವ್ is blind ಅಂತಾರೆ, ಓಕೆ. ಬಟ್ ಒಂದು ಮುಸ್ಲಿಂ ಹುಡುಗ ಹಿಂದೂ ಹುಡುಗಿನ ಲವ್ ಮಾಡ್ತಿದ್ದಾಳೆ ಅಂತಂದರೆ, ಸೊ ನೀನು ನಂಬಿದ್ಯಾ, ಓಕೆ, ನಾನು ಒಪ್ಕೊತೀನಿ, ರಿಲೀಜನ್ ಬರಲ್ಲ, ಕ್ಯಾಸ್ಟ್ ಬರಲ್ಲ. ಬಟ್ ನಿನ್ನ ಅಂದರೆ ಹಿಂದೂ ಅನ್ನೋ ಒಂದು ಕಾರಣಕ್ಕೆ ಬಿಟ್ಟಿದ್ದಾನಾ, ಇಲ್ಲ ಅಂತಂದರೆ ಬೇಕು ಯೂಸ್ ಮಾಡ್ಕೊಳಬೇಕು, ಇಲ್ಲ ಅಂತಂದರೆ ಪರೋಕ್ಷವಾಗಿ ಏನಾದರೂ ಇಲ್ಲ ಇವ್ರನ್ನ ನಾನು ಟಾರ್ಗೆಟ್ ಮಾಡಿದಾನ ಅಂತ ಏನಾದರೂ ಇದೆಯಾ?
ಹಂಗೇನಿಲ್ಲ ಸರ್, ಒಟ್ಟ ಅವ್ನಿಗೆ ಹಂಗೆ ನನ್ನಿಂದ ಒಟ್ಟ ಸೆಕ್ಸ್ ಬೇಕಾಗಿತ್ತು. ಅಂದ್ರೆ ನಾನು ಅಲ್ಲಿ ಶೋರೂಮ್ ನಲ್ಲಿ ಅವ್ನ್ ಕೆಲಸ ಮಾಡಕಂದ್ರೆ ಯಾರು ನನ್ ತರ ಇರ್ಲಿಲ್ಲಂತೆ ಅಲ್ಲಿ ಕೆಲಸ ಮಾಡೋರು.
ಹ್ಞೂ. ಓಕೆ.
ಹಾ, ಹೀಗಾಗಿ ಅಲ್ಲೆಲ್ಲಾ ಯೂಶಲಿ ಸರ್ ನಿಮ್ಗೂ ಗೊತ್ತು, ಎಲ್ಲಾರು ಶೋರೂಮ್ ಅಂದ್ಮೇಲೆ ಅಲ್ಲಿ ನನ್ನ ಲೇಡೀಸ್ ಶಾಪ್ ನಾನು ಒಬ್ಬಳೇ ಇದ್ದಿದ್ದು, ಬೇರೆ ಯಾರು ಇರ್ಲಿಲ್ಲ.
ಹ್ಞೂ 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 ಹ್ಞೂ.
ನನ್ ಮನೆ ದೇವ್ರ ಮೇಲೆ ಆಣೆ ಮಾಡಿ ಹೇಳ್ತೀನಿ ಸರ್, ಒಬ್ರನ್ನ ಯಾರನ್ನ ಕಣ್ಣೆತ್ತಿ ಸಹ ನೋಡ್ತಿರ್ಲಿಲ್ಲ ನಾನು.
ಹಾಂ.
ಅಂತಹದ್ರಲ್ಲಿ ಅವನು ನನಗಿಂತ ದೊಡ್ಡ ಮೋಸ ಮಾಡ್ಬಿಟ್ಟ.
ಹ್ಞೂ.
ಆ ದೇವ್ರ ನೋಡ್ಕೋತಾನ್ ಬಿಡ್ರಿ ಸರ್.
ಅಯ್ಯೋ.
ಅಂತವ್ರಲ್ಲಿ ಏನೋ ಆಯ್ತಪ್ಪ ಅಂತಂದ್ರೆ ಹಂಗೆ ನನ್ಗೆ ಅದೇ ಸರ್, ಲವ್ is blind ಅಂತಾರಲ್ಲ, ಹಂಗೆ ಆಗತ್ತಂತಾನೆ ಇಟ್ಕೊಳ್ಳಿ ಅನ್ನ.
ಹ್ಞೂ
ಅವ್ನು ನನ್ಗೆ ತುಂಬಾನ ಎಷ್ಟು ನಂಬಿಸಿದಂದ್ರ, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಎಲ್ಲ ಹೇಳಿ ನಂಬಿಸಿದ.
ಹ್ಞೂ
ಬಟ್ ನನಗೆ ಅವನು ಆ ಟೈಮ್ನಲ್ಲಿ ನಂಗೆ ಆತರ ನಂಬಿಸಿದ.
ಹ್ಞೂ
ಅವನು ರಿಯಲಿ ನನ್ ಪ್ರಾಂಪ್ಟ್ ಆಗಿನ ಮಾಡ್ತಾ ಇದ್ದಾನೆ ಅಂತಂದ ಒಪ್ಕೊಂಡು ಎಲ್ಲಾನು ಆಯ್ತು.
ಹ್ಞೂ
ಹೀಗಾಗಿ ಅವನು ನನ್ಗೆ ಫೋರ್ಸ್ ಮಾಡಿ ಈ ತರ ಸೆಕ್ಸ್ ಮಾಡಕ್ ಹೋದ್ರೆ ನಾನ್ ಪೂರ್ತಿ ಅದಕ್ಕೆ ಅವಕಾಶ ಮಾಡ್ಕೊಡ್ದಿದ್ದಕ್ಕೆ ನನಗೀಗ ಅವಂಗು ಇಲ್ಲ, ನಾ ಅದ್ರ ಸಂಬಂಧ ನಿನ್ಗೆ ಹಂಗ ಲವ್ ಮಾಡೀನಿ, ನಿನ್ನ ಅನುಭವಿಸೋ ಸಂಬಂಧ ನಾ ಮದ್ವೆ ಆಗುದಿಲ್ಲ ಅಂತ. ಈಗ ಯಾಕತ್ತದ್ ಕೇಳೋಣ, ನಿನ್ ಕಾಸ್ಟ ನಿಂದ ನಮ್ದ ಬ್ಯಾರೆ ಆಕತ್ತಂತ ಹೇಳ್ತಾನ್ರಿ ಇವಾಗ.
ಹ್ಞೂ. ಅಂದರೆ ಮುಂಚೆನೇ ಗೊತ್ತಿರಲಿಲ್ಲ ಅವನಿಗೆ ನೀನು ಹಿಂದೂ ಅವ್ನು ಮುಸ್ಲಿಂ ಅಂತ ಗೊತ್ತಿದ್ದಾಗ ಸೆಕ್ಸ್ ಎಲ್ಲ ಆದಮೇಲೆ ನಾನು ಮಾಡ್ಕೊಳಲ್ಲ, ನೀವು ಬೇರೆ ಧರ್ಮ ನಾವು ಬೇರೆ ಧರ್ಮ ಅಂದರೆ ಅದು ಸರಿ ಅಲ್ವಲ್ಲ?
ಹಾ, ಎಲ್ಲಾನು ಕೇಳಿ ಮಾಡಿ ಎಲ್ಲಾನು ಆಯ್ತು ಸರ್.
ಹ್ಞೂ.
ಅವ್ನ್ ನಾಚಿಕೆ ಬಿಟ್ಟನೆ, ಹೌದು ನಾ ಅದ್ಕ ಹಂಗ್ ಮಾಡಿದ್ನಿ, ನಾಟಕ ಮಾಡೀನಿ ಅಂತ ಹೇಳ್ತಾನ್ರಿ ಈಗ.
ಹಂಗಿದ್ರೆ ನೀವು ಕಂಪ್ಲೇಂಟ್ ಕೊಟ್ಟು ತಗೊಂಡು ನೀವು ಪೆನಾಲ್ಟಿ ಏನಾದರೂ ತೊಗೊಬೋದಾಗಿತ್ತಲ್ವ?
ಇಲ್ಲ ಸರ್, ಹಾಗ್ ಮಾಡೋದ್ರಿಂದ ನಮ್ ಲೈಫ್ ನಾವು ಹಾಳ್ ಮಾಡ್ಕೊಂಡಂಗ ಆಗತ್ರಿ, ಅದಕ್ಕ ಸುಮ್ ಆದ್ವಿ ನಾ.
ನಿಮ್ಮಂಥ ಹೆಣ್ಮಕ್ಳು ಇರೋದ್ರಿಂದನೇ ಇಂಥ ಹುಡುಗರು ಹಾಳು ಮಾಡಾಕ್ತಾ ಇರೋದು. ಅಲ್ಲ, ಇವತ್ತೇ ನೀವು ಇವತ್ತಿನ ದಿನದಲ್ಲಿ ನೀವೇ ಮುಂದೆ ಬಂದು ನನಗೆ ಅನ್ಯಾಯ ಆಗಿದೆ ಓಡಾಡಿಲ್ಲ ಅಂತಂದರೆ ಹುಡುಗರಿಗೆ ಇನ್ನೂ ಅಡ್ವಾಂಟೇಜ್ ಆಗುತ್ತಲ್ವಾ?
ನೀವ್ ಹೇಳೋದ್ ಕರೆಕ್ಟ್ ಸರ್, ಬಟ್ ನಮ್ದ್ ಹೆಂಗಿದೆ ಅಂದ್ರ ಮಾನ ಮರ್ಯಾದೆ ಅಂತ ಫ್ಯಾಮಿಲಿ ದೊಡ್ಡದ ಇತ್ತಲ್ವಾ ಸರ್.
ಹೌದು, ಮಾನ ಮರ್ಯಾದೆ ಎಲ್ಲರಿಗೂ ಇರುತ್ತೆ. ಇವಾಗ ಮೋಸ ಮಾಡಿರೋದು ಅವನಲ್ವಾ?
ಅದಕ್ಕೆ ಸರ್ ಇವಾಗ ಅವನು ನಮ್ ಫೋಟೋ ನಾ ಇಬ್ರು ತೆಗೆಸ್ಕೊಂಡಿದ್ದು ಒಂದ್ ಫೋಟೋ ಕಳಸ್ ಅಂತ ಹೇಳಿದ್ರೆ ಭಯ ಬಿಟ್ಟು ಕಳ್ಸೋದೇ ಇಲ್ಲ ಇವಾಗ ಅವನು.
ಹೌದಾ?
ಇವಾಗಾದ್ರೂ ಕಾಂಟ್ಯಾಕ್ಟ್ ಇದಾನೆ, ಯಾಕಂದ್ರೆ ಅದು ನನ್ಗೋಸ್ಕರ ಸರ್. ಯಾಕ್ ಗೊತ್ತಾ, ಅವ್ನ್ ಎಷ್ಟ್ ಹಚ್ಕೊಂಡಿದೀನಂದ್ರೆ ಕಡಿಗ್ ನಾನ್ ಮೈಂಡ್ ನಾನ್ ಹೆಂಗ್ ಚೇಂಜ್ ಮಾಡ್ಕೊಂಡಂತರ ಅಂದ್ರ, ನಂದ್ ಯಾವಾಗ ಫಿಕ್ಸ್ ಆಗತ್ತ ಅವಾಗ ಅಲ್ಲಿ ತನಕ ಆದ್ರೂ ಮಾತಾಡು, ನಿನ್ ಬಿಟ್ಟು ನನಗ ಮಾತಾಡಕ್ ಇರಾಕ್ ಆಗಂಗಿಲ್ಲ ತಂದಿದ್ಕ ಐತ್ಲಾ ನನ್ ಜೊತೆ ಅವ ಹ್ಞೂ ಅಂತಂದ ಐತ್ಲಾ ಮಾತಾಡೋದು ಕಾಂಟ್ಯಾಕ್ಟ್ ನಾಗ ಅದಾನ್ರಿ ಅವ.
ಹ್ಞೂ. ಹಾಂ.
ಇಲ್ಲಾಂದ್ರ ನಾ ಅವತ್ತೇ ತೆಗೆದು, ಯಾಕಂದ್ರ ಅಷ್ಟು ಪ್ರಾಂಪ್ಟ್ ಆಗಿ ನಾ ಮಾಡ್ತಿದ್ದೆ ರೀ ನಾ.
ಹ್ಞೂ ಹ್ಞೂ ಹ್ಞೂ. ಅವನಂದರೆ ನೀವಿಬ್ಬರು ಏನಾದರೂ ಮಾತಾಡಿರೋ, ಅಲ್ಲಲ್ಲ, ನೀವಿಬ್ಬರು ಮಾತಾಡಿರೋ ಆಡಿಯೋ ಏನಾದರೂ ಇದೆಯಾ?
ನನ್ ಕಣ್ಣಲ್ಲಿ ಒಂದ್ ಹನಿನೂ ಉಳ್ದಿಲ್ಲ ಅವನ್ಗೋಸ್ಕರ ಅಷ್ಟು.
ಏನಾದರೂ ಇಟ್ಕೊಂಡಿದ್ದೀರಾ ಪ್ರೂಫ್ ಏನಾದರೂ?
ಇಲ್ಲ ಇಲ್ಲ ಸರ್, ಏನೂ ಇಲ್ಲ.
ಅಲ್ರಮ್ಮ, ಇದೆಲ್ಲ ಪ್ರೂಫ್ ಎಲ್ಲ ಇಟ್ಕೋಬೇಕಲ್ವಾ?
ಸರ್. ನಿಮ್ಗ ಅದೇ ನನ್ಗೆ ಎಷ್ಟು ನನ್ ಮೇಲೆ ನನ್ಗೆ ಹರ್ಟ್ ಆಗತೈತಂದ್ರ ರೀ, ಇನ್ನೊಬ್ರಿಗ್ ನಾ ಎಂದೂ ಕೇಳಿ ಬಯಸಬೇಕಲ್ರಿ.
ಹ್ಞೂ
ಹಿಂಗ ಹಿಂಗ ಅವ್ ಹಿಂಗ್ ಮಾಡತಾನಂದ್ರು ನಾ ಇಟ್ಲ ಮಾಡ್ಲಿ ಹೋಗ್ಬಿಡ, ಅವ್ನ್ ಸುತ್ತ ಅವ್ನ್ ಇರ್ತಾನು, ಆ ದೇವ್ರ ನೋಡ್ಕೊಲ್ ಅದ್ ಯಾವ್ದು ನಾ ಮಾಡ್ಕೊಲಿಲ್ರಿ. ಒಂದ್ ಫೋಟೋಸ್ ಅದ ಇಟ್ಲ ನಾನು ಇಟ್ಕೊಂಡಿಲ್ರಿ.
ಹ್ಞೂ
ನಾನು ಇಟ್ಕೊಂಡ್ ನಮ್ ಮನ್ಯಾಗ ಪ್ರಾಬ್ಲಮ್ ಆಗತ್ತ ಬ್ಯಾಡ ಅಂತ ಹೇಳಿ ಇಟ್ಕೊಂಡಿದ್ದೆ.
ಹ್ಞೂ ಹ್ಞೂ.
ಆದ್ರ ಇಷ್ಟ ನಾ ಅಷ್ಟು ನಾನು ಒಂಥರ ಹಿಂಗ್ ಎಲ್ಲಾರ್ ತರ ನಾನು ಒಂಥರ ಹಿಂಗ ಇದ್ರ ಮೈಂಡ್ ಇಲ್ರಿ ಸರ್. ನನ್ ಇನ್ನು ಒಂಥರ ನನ್ಗ ಅಂತದೇನು ವಿಚಾರ ಬರೋದೇ ಇಲ್ರಿ ತಲ್ಯಾಗ. ಅಷ್ಟ್ ಹಿಂಗ್ ಇದನ್ನದೇನ್ರಿ ನಾ.
ಅಂದರೆ ಇನ್ನೊಂದು ವಿಚಾರ.
ನಾ ಆತು ನನ್ ಕೆಲ್ಸ ಆಯ್ತು, ಇಂತ ಯೋಚನೆಗಳು ಸುದಾ ಬರೋದೇ ಇಲ್ರಿ, ಹಂಗಾಗ್ಬಿಟ್ಟೈತ್ರಿ
ಓಕೆ ಓಕೆ, ಅಂದರೆ ನೀವೇನಾದರೂ ಸೆಕ್ಸ್ ಮಾಡುವಾಗ ಏನಾದರೂ ಫೋಟೋಸು ವೀಡಿಯೋಸ್ ಏನಾದರೂ ಮಾಡ್ಕೊಂಡಿದ್ದೀರಾ?
ಸರ್. ಹಾ, ಅವನ್ ಹತ್ರ ಫೋಟೋಸ್ ಇದಾವ್ರಿ ಸರ್.
ಸೆಕ್ಸ್ ಮಾಡುವಾಗ ಇಟ್ಕೊಂಡಿದ್ದೀರಾ?
ಇಲ್ಲ ಇಲ್ಲ ಸರ್, ಅಂತವ್ ಯಾವೂ ಇಲ್ಲ.
ಆ ಥರ ವೀಡಿಯೋ ಏನೂ ಇಲ್ಲ?
ಇಲ್ಲ sir.
Okay okay okay. ಯಾಕಂದರೆ ಆಮೇಲೆ ನಿನ್ನ ಮದುವೆ ಆಗೋ ಹುಡುಗನ ಹತ್ರ ಹೋಗ್ಬಿಟ್ಟು ಅವನೇನಾದರೂ ಬ್ಲ್ಯಾಕ್ ಮೇಲ್ ಮಾಡೋದು.
ಇಲ್ಲ ಸರ್, ಅವ್ನ್ ಸ್ವಚ್ಛ ಇಲ್ಲ ಇಲ್ಲ, ಆ ತರ ಇಲ್ಲ ಸರ್. ಅವ್ನ್ ಏನಂತಾನೆ, ನಿನ್ನಂತ ಹುಡುಗಿ ಇವಾಗ ಯಾರು ಸಿಗೋದಿಲ್ಲ, ಬಟ್ ನಿನಗ ಅವ್ನ್ ನನ್ ಮೇಲೆ ಕನ್ಸರ್ನ್ ಇಟ್ಕೊಂಡನ್ರಿ ಸರ್.
ಹ್ಞೂ
ಯಾವ ತರ ಅಂದ್ರ, ಬಟ್ ನಾ ಅವ್ನ್ಗ ಒಂದ್ಸಲ ಎರಡ್ ಸಲ, ಬಟ್ ಅವ್ನ್ಗೇನ ಪೂರ್ತಿ ನಾನ್ ಸೆಕ್ಸ್ ಮಾಡಕ್ ಕೊಡ್ಬೇಕ್ರಿ. ಅವಾಗ ಒಂದ್ ಅಂದ್ರ ಅದ್ರ ಸಂಬಂಧ ನಂಗ ಹಂಗ್ ಮಾಡ್ಯಾನ ಅನ್ನೋದು ಗೊತ್ರ, ಅವ ಬಾಯ್ ಬಿಟ್ಟು ಹೇಳಿದನ್ರಿ.
ಹ್ಞೂ.
ಬಟ್ ಇವಾಗ ಅವನ ಪ್ರಕಾರ ಹೆಂಗ್ರಿ ನಾವ್ ಬಿಟ್ರ ಅವಂಗ ತೀರಾ ಖುಷಿ ಹಂಗ ಆಗ್ಬಿಟ್ಟೈತ್ರಿ.
Okay okay.
ಹಾ, ಅವನಿಂದ ನಂಗೆ ಒಂದ್ ಎಳಕಾಟ್ ಮುಂದ್ ಪ್ರಾಬ್ಲಮ್ ಆಗುದಿಲ್ರಿ.
ಹ್ಞೂ
ಯಾಕಂದ್ರ ಅವ್ನ್ ಕ್ಲಿಯರ್ ಆಗಿ ಹೇಳ್ಬಿಟ್ಟಾನ, ಅದ್ರೊಳಗೆ ಏನು ಪ್ರಾಬ್ಲಮ್ ಇಲ್ರಿ. ಬಟ್ ನನಗೇನ್ರಿ ಸರ್, ಈ ಎಲ್ಲಾನು ಮುಗಿದು ಹೋಗೈತ್ರಿ.
ಹ್ಞೂ.
ನಾ ಎಷ್ಟ್ ಬ್ಯಾಡತ್ತಂದ್ರ ಆ ಟೈಮಿಕ್ಕ ಅದು ಹಂಗ ಫೋರ್ಸ್ ಮಾಡಿ ಮಾಡಿದ್ಕ ನನ್ಗ ಆ ತರ ಆಗಿದ್ಕ ಹಿಂಗ ಆಗೇತ್ರಿ. ಅದಕ್ಕ ನಂಗ್ ಭಯ ಐತ್ರಿ, ನಾಳೆ ನಾ ಬ್ಯಾರೆ ಮ್ಯಾರೇಜ್ ಆದ್ರೂನು ಏನ್ ಪ್ರಾಬ್ಲಮ್ ಆಗುತ್ತೆ ಅಂತ ಕೇಳಾಕ ಕಾಲ್ ಮಾಡಿದ್ರಿ ಸರ್.
ಪ್ರಾಬ್ಲಮ್ ಏನೂ ಆಗೋದಿಲ್ಲ. ಬಟ್ ಆ ಹುಡುಗನಂದರೆ ಯಾಕಂದರೆ ನೀವು ಮೋಸ ಮಾಡ್ದಂಗೆ ಆಗುತ್ತಲ್ವಾ ನಿಮ್ಮ ಅಂದರೆ ಅವನೇನಾದರೂ ವರ್ಜಿನ್ ಆಗಿದೆ, I mean pure ಆಗಿದ್ದು ಯಾರನ್ನೂ ಲವ್ ಮಾಡ್ದಿರ ಅವ್ನು ಮೋಸ ಮಾಡ್ದಿರ ಅಂತಂದು ಇದ್ದಾಗ, ಸೊ ನೀವು ಆ ಹುಡುಗನ ಮೋಸ ಮಾಡ್ದಂಗೆ ಆಗುತ್ತಲ್ವಾ?
ಹೌದು ಸರ್, ಅದಕ್ಕೆ ಸರ್ ನನ್ಗೆ ಎಷ್ಟು ಹರ್ಟ್ ನೋವು ಆಗ್ತದೆ ಅಂದ್ರೆ.
ಹಾಂ, ಹಂಗಿದ್ದಾಗ ನೀವು ಫೋರ್ಸ್, I mean ಕಾನೂನು ಪ್ರಕಾರ ನೀವು ಆ ಹುಡುಗನ್ನೇ ಮದುವೆ ಆಗೋದು ಒಳ್ಳೇದು ಅನಿಸುತ್ತೆ. ಯಾಕಂದರೆ ನೀವು ಮೋಸ ಹೋಗಿ ಅವನು ಇನ್ನೊಂದು ಹುಡುಗಿನ ಮೋಸ ಮಾಡ್ತಾನೆ, ಇವಾಗ ನೀವು ಇನ್ನೊಂದು ಹುಡುಗನ ಮೋಸ ಮಾಡೋಂಗಾಗುತ್ತಲ್ವಾ? ನೀವಿಬ್ಬರು ನಿಮ್ಮ ಚಟ ತೀರ್ಸ್ಕೊಳಕ್ಕೋಸ್ಕರ ಇನ್ನೊಬ್ಬರ ಲೈಫಲ್ಲಿ ಆಟಾಡೋದು ತುಂಬ ತಪ್ಪಾಗುತ್ತೆ.
ಇಲ್ಲ ಸರ್, ನಾನು ಫೋರ್ಸ್ ಅವ್ನ್ ಯಾವ ತರ ಫೋರ್ಸ್ ಮಾಡಿದಂದ್ರ ನನ್ಗ ಒಂಚೂರು ಇಷ್ಟ ಇಲ್ಲ ಈ ಕಾರಣಕ್ಕ ಸರ್.
ಗೊತ್ತು.
ಇನ್ನೊಂದ್ ಗೊತ್ತಾ, ಅಂದ್ರೆ ನಾವಿಬ್ರು ಇಂಟರ್, ಅವ್ನ್ ನನ್ಗೆ ಇಂಟರ್ ಕೋರ್ಸ್ ಮಾಡ್ಬೇಕಾದ್ರೆ ನನಗೆ ಸುಖ ಅನ್ನೋ ಅಂತ ಹೇಳ್ತಾರಲ್ಲ ಸರ್, ಆ ಫೀಲ್ ನನಗೆ ಇನ್ನೂ ತನೂ ಆಗಿಲ್ಲ.
ಹ್ಞೂ ಹ್ಞೂ.
ಅಂದ್ರೆ ಅವಾಗ ಮಾಡ್ಬೇಕು.
ಬ್ಲಡ್ ಬಂತಾ? ಬ್ಲಡ್ ಬಂತಾ?
ಹಾ ಸರ್, ಸ್ಟಾರ್ಟಿಂಗ್ ಸ್ವಲ್ಪ ಬಂತು.
ಓಕೆ.
ಬಟ್ ಸರ್ ಏನು ಅವಂದು ಪೂರ್ತಿ ಇವಾಗ ಒಂದ್ ಪೆನಿಸ್ ಇದೆ ಅಂತ ಇಟ್ಕೊಳ್ಳಿ, ಅದ್ರಾಗ ಒಂದ್ ಬಾಳ ಅಂದ್ರೆ ನಾಲ್ಕನೇ ಭಾಗ ಅಷ್ಟೇ ಒಳಗ್ ಹೋಗಿರ್ಬೋದು ಮೋಸ್ಟ್ಲಿ, ಅವ್ನ್ ಪೂರ್ತಿ ಹೋಗೇ ಇಲ್ಲ sir.
ಹ್ಞೂ. Okay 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 okay.
Sir, ಈ ತರ ಇದ್ದಾಗ ನನ್ಗೇನು ಅಂದ್ರೆ ಇವಾಗ ಮದ್ವೆ ಆದ್ಮೇಲೆ ವರ್ಜಿನಿಟಿ ಅಂತ ಹೇಳಿದ್ರೆ ಬ್ಲಡ್ ಬಂದ್ರೇನೆ ವರ್ಜಿನಿಟಿ ಅದಾರ ಅಂತ ಒಪ್ಕೊಳ್ಳೋ ಜನನ ಜಾಸ್ತಿ ಇವಾಗ.
ತುಂಬ ಇದ್ದಾರೆ, ತುಂಬ ಇದ್ದಾರೆ.
ನಾಳೆ ನಮ್ಗೆ ಏನಾದ್ರು ಹಂಗ ಅಕಸ್ಮಾತ್.
ನಾವು ಎಷ್ಟೇ ಎಜುಕೇಟ್ ಮಾಡಿದ್ರೂ ನಮ್ಮ ಜನ ಮೈಂಡ್ಸೆಟ್ ಚೇಂಜ್ ಮಾಡೋಕ್ಕಾಗಲ್ಲ.
ಹಾ, ಹೌದು ಸರ್.
ಹ್ಞೂ ಹಂಗಿದ್ದಾಗ ನೀವು ಇನ್ನೊಂದು ಹುಡುಗನ ಮದುವೆ ಆಗ್ಬಿಟ್ಟು ಅವ್ನಿಗೇನಾದರೂ I mean like ಮದುವೆ ಆಗಿ ಫಸ್ಟ್ ನೈಟ್ ದಿವಸ ಏನಾದರೂ ಅನುಮಾನ ಬಂದು ನಿನ್ನನ್ನು ಏನಾದರೂ ಕೇಳಿದಾಗ ನೀನು ನಿಜ ಹೇಳ್ತೀಯೋ ಸುಳ್ಳು ಹೇಳ್ಸೋ, ಒಂದೇ ಒಂದು ಸಲ ಅನುಮಾನ ಅಂತ ಬಂತು ಅಂತಂದರೆ ಗಂಡಸಿಗೆ ನಿನ್ನ ಲೈಫೇ ಸ್ಪಾಯ್ಲ್ ಆಗಿಬಿಡುತ್ತೆ.
ಬಟ್ ಇವಾಗ ಸರ್ ಅದಕ್ಕೇನೋ ಸೊಲ್ಯೂಷನ್ ಅನ್ನೋದೇ ಇಲ್ವಾ ಸರ್?
ಅದಕ್ಕೆ ಸೊಲ್ಯೂಷನ್ ಅನ್ನೋದು ಏನಿರುತ್ತೆ ಹೇಳಿ? ಅಲ್ಲ, ನೀವು ಹೇಳಿ ಏನು ಇವಾಗ ನೀವು ಆ ಹುಡುಗನ ಹತ್ರ ನಾನು ಸೆಕ್ಸು ಮಾಡಿಸ್ಕೊಂಡ್ರು ತಪ್ಪಂತ ಹೇಳ್ತಿಲ್ಲ, ಬಟ್ ಮಾಡಿಸ್ಕೊಂಡಿರೋರನ್ನ ಪಡ್ಕೊಂಡು ಮದುವೆ ಆಗೋದು ಅದು ನಿಮ್ಗೆ ಒಳ್ಳೆಯದು ಅಂತ ಹೇಳ್ತಿದ್ದೀನಿ.
ಹ್ಮ್.
ಯಾಕಂದರೆ ಇನ್ನೊಂದು ಹುಡುಗನಿಗೆ ಮೋಸ ಆಗಬಾರ್ದಲ್ವ ಅಂತ ಅಷ್ಟೇ.
ನೀವು
ಯಾರ ಪಕ್ಕನೋ ಮಲ್ಕೊಂಡಿರೋವಳು ನನ್ನ ಪಕ್ಕ ಮಲ್ಕೊಂಡ್ರೆ ಅದು ಹುಡುಗರಿಗೆ ಹರ್ಟ್ ಆಗುತ್ತೆ, ತುಂಬ ಹರ್ಟ್ ಆಗುತ್ತೆ ಅದು.
ಸರ್ ಅದ್ ನನ್ ಕೈ
ಯಾಕಂದರೆ ನನ್ನ ಎಷ್ಟೋ ಹುಡುಗರ ಲೈಫ್ ಹಾಳಾಗಿ ಸೂಸೈಡ್ ಮಾಡ್ಕೊಂಡಿರೋದು ಕೂಡ ಇದೆ ಉದಾಹರಣೆಗಳು. ನಾನು ಅದರಿಂದ ಕನ್ಸೆಂಟಿಂದ ಹೇಳ್ತಿರೋದು ನಿಮಗೆ. ಕೇಳಿ ಅವನ್ನ ಒಂದ್ಸಲ, ಇನ್ನೊಂದು ಸಲ ಕೇಳಿ, ಇನ್ನೊಂದು ಸಲ ಕೇಳಿ, ಇಲ್ಲ ನೀನೇ ಮದುವೆ ಆಗು, ನೀನು ನನ್ನ ಲೈಫ್ನ ಹಾಳು ಮಾಡಿದ್ಯಾ ಕೇಳು. ಕೇಳೋದ್ರಲ್ಲಿ ಏನು ತಪ್ಪಿಲ್ವಲ್ವ?
ಇಲ್ಲ ಸರ್, ನಾನು ಎಷ್ಟು ಇದನ್ನೆಲ್ಲ ಹೇಳ್ತಾ ಇದ್ದೇನೆಂದ್ರೆ ಎಲ್ಲಾನು ಕೇಳಿ ಬಿಟ್ಟು ಈಗ ನಾ ಬರೋದನ್ನು ಅದಕ್ಕೆ ಯಾವ ಲೆಕ್ಕನೂ ಇಲ್ಲ ಸರ್.
ಹ್ಞೂ.
ಅವ್ನು ಪೂರ್ತಿ ನನ್ ಬಗ್ಗೆ ಇದನ್ನ ಮಾಡ್ಕೊಂಡ್ಬಿಟ್ಟಿದ್ದಾನೆ ಸರ್ ಅವ್ನು.
ಓಕೆ ಓಕೆ ಅಮ್ಮ.
ಇವಾಗ ಏನು ಹೇಳಿದ್ರು ಏನು ಅದು ಅಲ್ಲ, ನಮ್ಮ ಮನೇಲಿ ಒಪ್ಪೋದಿಲ್ಲ ಸರ್. ನಾವು ಏನಾದ್ರು ಹಂಗಾದ್ರೆ ನಮ್ಮ ತಾಯಿ ಅಂದ್ರೆ ಬಾಳ ನಮ್ ಮೇಲೆ ಇದನ್ನ ಇಟ್ಕೊಂಡಿದ್ರು. ನಾನು ನನ್ನಿಂದ ಇಷ್ಟು ದೊಡ್ಡ ತಪ್ಪ ಆಕ್ಚುಲಿ ಸರ್, ಇದು ಅವನಿಂದನೇ ತಪ್ಪು. ನಾನು ಎಷ್ಟು ಇದಕ್ಕ ನನ್ ಫೋರ್ಸ್ ಮಾಡಿ ಮಾಡಿದ್ದಾನೆ ಸರ್ ಅವನು.
ಹ್ಞೂ
ನಂಗೊಂದು 1% ಸರ್ ನನಗೆ ಅದು ಒಂಚೂರು ಇಲ್ಲ ಇಷ್ಟ ಇರ್ಲಿಲ್ಲ ಹೇಳ್ಬೇಕಂದ್ರೆ.
ಹ್ಞೂ ಹ್ಞೂ
ಆಮೇಲೆ ಸರ್ ನಾನು ಯಾವ ತರ ನಾನು ಎಷ್ಟು ನನ್ನ ಮೇಲೆ ನನಗೆ ಪೆದ್ದಿ ಅದೇ ಅಂದ್ರೆ ಅವನು ಅದಕ್ಕೋಸ್ಕರನೇ ಅಲ್ಲಿ ಕರ್ಕೊಂಡು ಹೋಗಿದ್ದ ಸರ್. ಬಟ್ ನನ್ಗೆ ಇಂಥದಕ್ಕ ಅಲ್ಲಿ ಕರ್ಕೊಂಡ್ ಹೋಗ್ತಾರ ಅನ್ನೋದು ಸರ್ ನನ್ನ ತಲೆಯಲ್ಲಿ ಇರ್ಲಿಲ್ಲ ಸರ್. ಯಾಕಂದ್ರೆ ನಾನು ಅವ್ನ ಅಷ್ಟು ನಂಬಿಟ್ಟಿದ್ದೆ ಸರ್ ನಾನು.
ಹ್ಞೂ ಹ್ಞೂ ಹ್ಞೂ
ಯಾವಾಗ ಅವನು ನಾನು ಹಿಂದಿನ ಬಾಗಿಲು ಓಪನ್ ಮಾಡ್ರಿ, ಓಪನ್ ಮಾಡಬಾರ್ದು ಹಂಗೆಲ್ಲ ಬಿಡತ್ತೆ, ಯಾಕ ನಾವೇನ್ ಅಂತ ಇದ್ ಮಾಡತ್ತೀವಿ, ಓಪನ್ ಕತ್ಲಾಗತ್ತೆ ಬಿಡತ್ತೆ, ಇಷ್ಟೆಲ್ಲ ಮಾತ್ ಹೇಳಿನ್ರಿ ಸರ್. ನಾ ಅಂದ್ರೆ ನಾ ಅಷ್ಟು ಒಂಥರ ಇನ್ನೋಸೆಂಟ್ ತರಾನೇ ಇದ್ದಾರೆ ಸರ್.
ಹ್ಞೂ
ನನ್ಗೆ ಏನೋ ಆ ತರ ನನ್ಗೆ ಗೊತ್ತೇ ಇರ್ಲಿಲ್ರಿ ಅಂತದೆಲ್ಲ ಏನೋ.
ಹ್ಞೂ
ಬಟ್ ಆನ್ the spot ಅಲ್ಲಿ ಹೋದ್ಮೇಲೆನ ಸರ್ ಅವ್ರು ಹಿಂಗ್ ಫೋರ್ಸ್ ಮಾಡಿ ನನ್ಗ ಆ ತರ ಮಾಡಿದ್ದ. ಅದಕ್ಕೆ ಸರ್ ಫೋರ್ಸ್ ಮಾಡಾದ ಕಾರಣಕ್ಕರ ನಾನ್ ನಂಗ ಹೇಳಿದ್ನಲ್ರಿ, ನನಗ್ ಜಸ್ಟ್ ಅದು ಫೋರ್ಸ್ ಮಾಡಿದ್ಕ ಮಾಡುವಾಗ ಆ ತರ ಆಗಿತ್ತು, ಬ್ಲಡ್ ಬಂದಿತ್ತು ಸ್ವಲ್ಪ, ಆದ್ರೆ ಪೂರ್ತಿ ನಾವು ಇಂಟರ್ ಕೋರ್ಸ್ ಮಾಡಿಲ್ಲ ಅಂತ ಅದಕ್ಕೆ ಹೇಳಿದ್ದಾರೆ ಸರ್.
ಹ್ಞೂ ಹ್ಞೂ. ಇಂಟರ್ ಕೋರ್ಸ್ ಮಾಡಿದ್ರೇ ತಾನೇ ಬ್ಲಡ್ ಬರುತ್ತೆ.
ಹಾ ಸರ್, ಅಂದ್ರೆ ಪೂರ್ತಿ ಮಾಡ್ಲಿಲ್ಲ ಸರ್ ಅವ್ರು.
ಹ್ಞೂ. ಪೂರ್ತಿ ಮಾಡಿದ್ರೇ ಅಲ್ಲಮ್ಮ ಬ್ಲಡ್ ಬರುತ್ತೆ. ನಿನಗೆ ಅದು ಅರ್ಥ ಆಗೋದಿಲ್ಲ.
ಬಟ್ ಸರ್
ಬಟ್ ಹುಡುಗರಿಗೆ ಇವಾಗ ಅವನೇ ಹೇಳಿಲ್ವಾ, ನಿನ್ನನ್ನು ಪಡ್ಕೊಳಕ್ಕೋಸ್ಕರ ನಾನು ಆ ಥರ ಮಾಡಿದ್ದು, ಲವ್ ನಾನು ಯಾಕೆ ನಾಟಕ ಮಾಡಿದ್ದಂತ. ಸೊ ಅವ್ನಿಗೆ ಸುಖ ಸಿಕ್ಕಿರೋದ್ರಿಂದನೇ ತಾನೇ ಅವ್ನು ನಿಮ್ಮನ್ನು ಬಿಟ್ಟಿರೋದು.
ಹೌದು ಸರ್.
ನೀವು ಯಾಕೆ ಆ ರೀತಿ ಥಿಂಕ್ ಮಾಡಲ್ಲ?
ಇಲ್ಲ ಸರ್, ನಾನು ಫೋರ್ಸ್ ಮಾಡ್ರುನು ಅಂದ್ರೆ ಸರ್, ನಾನು ಬ್ಯಾಡ ಬಿಡು ಬಿಡು ಅಂತ ಹೇಳಿದ್ರು ಏನಿಲ್ಲ ಏನಿಲ್ಲ ಅಂತ ಅನ್ಕೊಂತ ಅನ್ಕೊಂತಾನೆ ನನ್ಗ ಅವನು ಮಾಡ್ಬಿಟ್ಟ ಸರ್ ಅದು.
Okay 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 okay.
But sir, ಅಲ್ಲ ಸರ್, ಅಂದ್ರೆ ಇವಾಗ ಆ ಫೀಲ್ ನಮಗ್ ಬಂದ್ರೇನೆ ಅದು ಪೂರ್ತಿ ಇಂಟರ್ ಕೋರ್ಸ್ ಅದು ಆಗೈತಿ ಅಂತನ ಅಲ್ಲ ಸರ್, ಅಲ್ವಾ ಸರ್?
ಹೌದು, ಬಟ್ ಹುಡುಗರಿಗೂ ತೃಪ್ತಿ ಆದರೆ ಸಾಕಲ್ವಾ? ಅವ್ರು ಅದಕ್ಕೇನೆ ಬಿಟ್ಟಿರೋದಲ್ವ ಇವಾಗ ನಿಮ್ಮನ್ನು?
ಇಲ್ಲ ಇಲ್ಲ ಸರ್, ಅಂದ್ರೆ ಅವರು ಅವ್ರಿಗೂ ಎಲ್ಲ ಸಫಿಸಿಯೆಂಟ್ ಆಗಿಲ್ಲ ಸರ್ ಅದು.
ಹ್ಞೂ
ಅವರೇ ಅಂದ್ರು.
ಹ್ಞೂ
ಅದಕ್ಕೆ ನಾನ್ ಹೇಳ್ದೆ ಎಲ್ಲಿ ಏನೂ ಆಗಿಲ್ಲ, ಬ್ಯಾಡ ಸುಮ್ನ, ನಾ ಅದು ಸಂಬಂಧ ನಿನ್ ಇದನ್ ಮಾಡತ್ತಿದ್ನಿ, ಮತ್ ನೀ ಅದಕ್ಕೇನೋ ಹೋನ ಅಲ್ವಾ ಅಲ್ಲಿ, ನಿನ್ನ ಒಟ್ಟ ಏನು ಇದ್ ಮಾಡಕ್ ಹೋಗ್ಬೇಡ, ಕಾಲ್ ಮಾಡ್ಬೇಡ, ಹಂಗ ಹಿಂಗ ಅಂತ ಹೇಳ್ಬಿಟ್ಟ ಸರ್.
ಹ್ಞೂ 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 ಹ್ಞೂ.
ಇಲ್ಲಾಂದ್ರೆ ನಾನ್ ಎಲ್ರ ಹಂಗ ಅವಕಾಶ ಕೊಟ್ಟಿದ್ನಂದ್ರ ಸರ್, ಅವ್ರನ್ನ ಯಾಕೆ ನಾನ್ ಬಿಡಾಕ್ ಹೋಗ್ತಿದ್ರಿ? ನನ್ ತಲೆ ಕೆಡಿಸಿ ಕೆಡಿಸಿ ನನ್ನಿಂದ ಮತ್ತಷ್ಟು ಅವ ಎಲ್ಲ ಯೂಸ್ ಮಾಡ್ಕೋತಿದ್ದಲ್ರಿ ಸರ್ ಅವ ನನ್ನ.
Okay okay okay. Next ಈಗ ಇನ್ನು ಮುಂದಕ್ಕೆ ಅದು ಲೈಫ್ನ ಚೆನ್ನಾಗಿ ಇಟ್ಕೋ. ಇವಾಗ ಆಗಿದ್ದೆಲ್ಲ ಕೆಟ್ಟ ಕನಸು ಅಂತ ಬಿಟ್ಬಿಟ್ಟು ನ್ಯೂ ಲೈಫ್ನ ಸ್ಟಾರ್ಟ್ ಮಾಡಿ. ಮತ್ತು ನಿಮ್ಮ ಪಾರ್ಟ್ನರ್ ಏನಾದರೂ ಬೇರೆಯವ್ರನ್ನ ಮದುವೆ ಆದರೆ ನೀವು ಸೊ ಈ ವಿಚಾರನ ಎಲ್ಲೂ ಶೇರ್ ಮಾಡೋಕ್ಕೆ ಹೋಗ್ಬೇಡಿ, ಆಯಿತಾ?
ಬಟ್ ಇಲ್ಲ ಸರ್, ಬಟ್ ಅದೇ ನನ್ಗ ತುಂಬಾ ಆ ವಿಚಾರ ಇಟ್ಕೊಂಡೆ ಸರ್ ನಾನು. ಇಲ್ಲಂದ್ರ ಸರ್, ಒಂದು ಹುಡುಗ್ರಿ ಎಷ್ಟ್ ದಿನ ಅಂತ ಆತಾರ ಹೇಳ್ರಿ? ಕಂಪ್ಲೀಟ್ ನಾ ಒಂದ್ ವರ್ಷ ಆತೇನ್ರಿ ಸರ್, 1.5 ವರ್ಷ ಆತೇನ್ರಿ ಈ ವಿಚಾರವಾಗಿನ ರೀ.
ಹ್ಞೂ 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 ಹ್ಞೂ.
ಬಾಳ ಎಷ್ಟ್ ಅಂದ್ರ ಅಷ್ಟ ನಾನ್ ಹರ್ಟ್ ಮಾಡ್ಕೊಂಡೇನ್ರಿ ವಿಚಾರ, ನಾ ಎಷ್ಟ್ ದೊಡ್ಡ ತಪ್ಪ ಮಾಡಿಲ್ಲ ಅಂತಂದ್ರು ನನ್ ಮನಸ್ಪೂರ್ವಕ ಇದ್ ಆಗ್ಲಿಲ್ಲ.
ತಪ್ಪು ಅಂದ್ಕೊಳಕ್ಕೆ ಹೋಗಬೇಡಿ. ಅದು ನಮ್ಮ ದೈಹಿಕ ಅದು ಹಂಗೆ ಆಗ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ನಮ್ಮ ಬಾಡಿ ನಮ್ಮ ಮಾತು ಕೇಳಂಗಿದ್ದಿದ್ರೆ ಯಾವ ತಪ್ಪು ಆಗ್ತಿರ್ಲಿಲ್ಲ. ಅದು ಕೇಳಲ್ಲ ಕೆಲವೊಮ್ಮೆ. ಅದು ನಿಮ್ಮ ತಪ್ಪು ಅಂತಲೇ ಹೇಳೋಕ್ಕಾಗಲ್ಲ, ಅದು ಸಹಜ, ಅದು ಏಜ್ ಹಂಗೆ ಮಾಡಿಸುತ್ತೆ. It's okay, fine. ಇನ್ನು ಮುಂದೆ ಆದರೂ ಹುಷಾರಾಗಿರಿ. ಸೊ ನೀವು ಲೈಫ್ನ ಸ್ಟಾರ್ಟ್ ಮಾಡಿದೆ.
ಬಟ್ ಸರ್, ನಮ್ದು ಸೊಲ್ಯೂಷನ್ ಸರ್, ನಾನ್ ಅದೇ ಸರ್, ಅದೇ ಇವಾಗ ನನ್ಗೆ ಅದ್ ಸ್ವಲ್ಪ ಬಂದಿದೆ ಅಷ್ಟೇ ಸರ್.
ಹಾಂ, ಏನು ಸೊಲ್ಯೂಷನ್ ಬೇಕು ಹೇಳಿ?
ನೆಕ್ಸ್ಟ್ ಟೈಮ್ ಅದು ಏನಾದ್ರು ಹಿಂಗ ಅವರು ನನ್ನ ಫ್ಯೂಚರ್ ಲೈಫ್ನಲ್ಲಿ ನಮ್ಮ ಹಸ್ಬೆಂಡ್ ಇಂಟರ್ ಕೋರ್ಸ್ ಏನೋ ಮಾಡಾಕ್ ಹೋದ್ರೆ ಆ ತರ ಇನ್ನೊಂದ್ಸತಿ ಹಿಂಗ ಜೋರಾಗಿ ಬ್ಲಡ್ ಅದು ಏನಾದ್ರು ಬರಲ್ವಾ ಅಂತ ಕೇಳಿದೆ ಸರ್.
ಹಾಂ, ಬರುತ್ತೆ ಬರುತ್ತೆ, ಖಂಡಿತ.
ಅಂದ್ರೆ ಯಾಕಂದ್ರೆ ಆ ಸರ್, ನಾನು ಇವಾಗ ಅದೇ ಡೌಟ್ ನಲ್ಲಿ ಇದ್ದೀನಿ ಸರ್. ನನ್ಗೆ ಸ್ವಲ್ಪ ಸಮಾಧಾನ ಎದ್ರು ಕುಂತ್ರು ನಿಂತ್ರು ಬರೀ ಅದೇ ವಿಚಾರನಲ್ಲಿ ಇದ್ದೀನಿ ಸರ್. ನನಗೊಂಚೂರು ಮೈಂಡ್ ಫ್ರೀ ಅನ್ನೋದೇ ಇಲ್ಲ ಸರ್.
ಇಲ್ಲ ಇಲ್ಲ, ಇವಾಗ ನೀವು ಹೇಳಿದ್ರಲ್ವ ಸ್ವಲ್ಪ ಬಂದಿದ್ದು ಅಂತ. ಸೊ ನೀನು ಹೇಳ್ದಂಗೆ 3 ಲೇಯರ್ಸ್ ಇರುತ್ತೆ ನಮ್ಮ ಪದರ ಅನ್ನೋದು.
ಹೌದು ಸರ್.
ಸೊ ಅದ್ರಲ್ಲಿ ಒಂದು ಲೇಯರ್ ಹೋಗಿರ್ಬೋದು, ಇನ್ನು 2 ಲೇಯರ್ಸ್ ಇರುತ್ತೆ.
ಹಾ ಸರ್, ಅಂದ್ರೆ ಸ್ವಲ್ಪ ಬಂದಿದೆ ಅಂದ್ರೆ ಅವ್ರು ಈಗ ನನ್ ಹುಡುಗ ಅವನು ಇಂಟರ್ ಕೋರ್ಸ್ ಮಾಡ್ಬೇಕಾದ್ರೆ ಅವನು ಪ್ರೈವೇಟ್ ಪಾರ್ಟಿಗೆ ಅದು ಹತ್ಕೊಂಡ್ ಬಂದಂಗ ಆಗಿತ್ತು.
ಹ್ಞೂ.
ಬಟ್ ಒಂದ್ ಹಿಂಗ ಒಂದ್ ಹನಿನೂ ಸಲ ಹಿಂಗ್ ಲೀಕ್ ಆದಂಗ ಆಗಿರ್ಲಿಲ್ಲ ಸರ್. ಕೆಳಗಡೆ ಒಂದ್ ಚೂರು ಬಿದ್ದಿಲ್ಲ.
ಓಕೆ.
ಹಾ ಸರ್, ಅದಕ್ಕೋಸ್ಕರ ನನ್ನ ಡೌಟ್ ಇದೆ ಸರ್. ಅಂದ್ರೆ ಇವಾಗ ನಂಗೆ ನಾಳೆ ಅಕಸ್ಮಾತ್ ನನಗೆ ಏನೋ ಬರ್ಲಿಲ್ಲಪ್ಪ ಅಂತಂದ್ರೆ ಅವಾಗ ಏನಾದ್ರು ಪ್ರಾಬ್ಲಮ್ ಆಗತ್ತಾ ಅಂತ ಕೇಳಿದೆ ಸರ್.
ಇಲ್ಲ ಇಲ್ಲ, ಏನು ಪ್ರಾಬ್ಲಮ್ ಆಗಲ್ಲ, ತಲೆ ಕೆಡಿಸ್ಕೊಂಬೇಡಿ. ಸೊ ನೀವು ನಾರ್ಮಲಿ ಎಕ್ಸಸೈಸ್ ಎಲ್ಲ ಮಾಡ್ಕೊಳ್ಳಿ, ವಾಕಿಂಗ್ ಅದಕ್ಕೆ ಇದಕ್ಕೆ ಹೋಗಿ, ಅದು ಸ್ವಲ್ಪ ಸರಿ ಹೋಗುತ್ತೆ.
ಹೌದಾ ಸರ್?
ಹೌದು.
ಸರ್, ಮತ್ತೇನಾದ್ರೂ ಸೊಲ್ಯೂಷನ್? ನಂಗೆ ಸಮಾಧಾನನೇ ಆಗ್ತಾ ಇಲ್ಲ ಸರ್, ಆ ಥರ ಏನಾದರೂ.
ಇಲ್ಲ, ಏನೂ ಆಗೋದಿಲ್ಲ, ಕೂಲಾಗಿರಿ. ನೆಕ್ಸ್ಟ್ ಮತ್ತೆ ಇದು ತಪ್ಪು ಮಾಡೋಕೆ ಹೋಗ್ಬೇಡಿ ಅಷ್ಟೇ.
ಇಲ್ಲ ಸರ್, ಮಾಡೋದಿಲ್ಲ.
ಹ್ಞೂ
ಯಾಕಂದ್ರೆ ಇವಾಗ್ಲೇ ನಾನು ತುಂಬಾ ಇದನ್ನ ಮಾಡ್ಬಿಟ್ಟಿದ್ದೀನಿ.
ಹ್ಞೂ
ಅದೇ ಸರ್, ನಾನು ಮದ್ವೆ ಆದ್ಮೇಲೆ ಏನೂ ಆಗೋದಿಲ್ಲ ಸರ್. ಅಕಸ್ಮಾತ್ ನಾನ್ ಏನೋ ಬ್ಲಡ್ ಬರ್ಲಿಲ್ಲ ಅಂದ್ರೆ ಸರ್, ಅವಾಗ ಅಂದ್ರೆ ಅವ್ರಿಗೆ ಗೊತ್ತಾಗತ್ತಾ ಅಂತ ಏನಾದ್ರು ಭಾಳ.
ಒಂದು ಹೇಳಿ ನೋಡ್ಕೊಳ್ಳಿ, ನೀವು ಅವರು ಇದು ಮಾಡುವಾಗ, ನಿಮ್ಮ ಗಂಡ ಏನಾದರೂ ಮಾಡುವಾಗ ನೀವು ಅವ್ರಿಗೆ ಸಪೋರ್ಟ್ ಮಾಡಿ. ನೀವು ಹೇಳೋ ಅವಶ್ಯಕತೆ ಇಲ್ಲ ನಾನು. ಸೊ ನೀವು ಸಪೋರ್ಟ್ ಮಾಡಿ, ಆಟೋಮೆಟಿಕ್ ಅವ್ರಿಗೆ ಅನುಮಾನ ಅನ್ನೋದು ಬರಲ್ಲ ನಿಮ್ಮ ಮೇಲೆ. ಅನುಮಾನ ಬರ್ದಿದ್ದಂಗೆ ನೀವು ನೋಡ್ಕೊಳ್ಳಿ ಅಷ್ಟೇ, ಇನ್ನೇನೂ ಇಲ್ಲ.
ಹ್ಞೂ ಸರ್.
ಬಟ್ ಬರ್ದಿದ್ದಂಗೆ ಮಾತ್ರ ನೀವು ನೋಡ್ಕೋಬೇಕಷ್ಟೇ. ಬಂದರೆ ಟು ಬಿ ಫ್ರ್ಯಾಂಕ್ ಹೇಳ್ತೀನಿ, ನಿಮ್ಮ ಲೈಫ್ ಸ್ಪಾಯ್ಲ್ ಆಗುತ್ತೆ.
ಸರ್, ಬಟ್ ಯಾವ ಥರ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ ಸರ್ ನನಗೆ.
ನಾನು ಅದನ್ನೇ ಹೇಳ್ತಾ ಇಲ್ವಾ, ನಾರ್ಮಲಿ ಎಕ್ಸಸೈಸ್ ಮಾಡ್ಕೊಳ್ಳಿ, ಯೋಗ ಇಲ್ಲಾಂದರೆ ಧ್ಯಾನ ಥರ ಮಾಡಿ, ಯೋಗ ಮಾಡಿ, ಆಟೋಮೆಟಿಕ್ ಸರಿ ಹೋಗುತ್ತೆ ಅದೆಲ್ಲ.
ಹಾಂ. ಯೋಗ.
ಹಾಂ.
ಬಟ್ ಅದು ಯೋಗ ಅಂದ್ರೆ ಸರ್, ಎಲ್ಲ ಯಾವ ಅಂದ್ರೆ ಅದ್ರ ರಿಲೇಟೆಡ್ ಯೋಗ ಮಾಡ ಆರ್ಡಿನರಿ ಎಲ್ಲಾನು ಮಾಡಬಹುದಾ ಸರ್?
ಹಾಂ, ಎಲ್ಲ ಮಾಡ್ಬೋದು, ಎಲ್ಲ ಮಾಡ್ಬೋದು.
Okay sir.
Okay.
Okay sir, thank you. ಇದೇ ನಾನು ನಿಮ್ದು ಕಾಲ್ ಕನೆಕ್ಟ್ ತುಂಬಾ ದಿಂದ ಟ್ರೈ ಮಾಡ್ತಾ ಇದ್ದೀನಿ, ಬಟ್ ಆಗ್ತಾನೆ ಇರ್ಲಿಲ್ಲ ಸರ್, ಇವಾಗ ಆಯ್ತು.
ಯಾ. ಇಲ್ಲ, ತುಂಬ ಜನ ಮಾಡ್ತಾ ಇರ್ತಾರಲ್ಲ, ಬ್ಯುಸಿ ಅಂತ ಬ್ಯುಸಿ ಅಂತ ಬರ್ತಾ ಇರುತ್ತೆ.
ಹೌದು ಸರ್. ಹಾ ಸರ್, ಅದಕ್ಕೆ ಇವಾಗ ನೀವು ಸಡನ್ ಆಗಿ ಎತ್ತಿದ್ರಲ್ಲ, ನನ್ಗೆ ಏನು ಮಾತಾಡ್ಬೇಕಂತ ಗೊತ್ತಾಗ್ಲಿಲ್ಲ ಸರ್ ಸ್ಟಾರ್ಟಿಂಗ್ ಅಲ್ಲಿ.
ಹ್ಞೂ.
ಅದಕ್ಕೆ ಸ್ವಲ್ಪ ಎಲ್ಲ ಗೊಂದಲ ಗೊಂದಲ ಆಯ್ತು.
It's okay, it's okay ಅಮ್ಮ, ಪರವಾಗಿಲ್ಲ. ಹುಷಾರು ಆಯ್ತಾನ, ಲೈಫ್ನ ಸ್ಪಾಯ್ಲ್ ಮಾಡ್ಕೊಂಬೇಡಿ ಆಯಿತಾ.
Okay sir. Okay sir. Sir, ಇನ್ನೊಂದು ಮಾತು, ನನ್ಗೆ ಏನಾದರೂ ಪ್ರಾಬ್ಲಮ್ಸ್ ಬಂದ್ರೆ ಅದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೋಸ್ಕರ ಮಾಡ್ತಿರ್ತೀನಿ ಸರ್. ದಯವಿಟ್ಟು ಕಾಲ್ ರಿಸೀವ್ ಮಾಡ್ತೀರಾ sir?
Yeah, sure, definitely, definitely call ಮಾಡಿ ಆಯಿತಾ.
Okay sir, thank you sir.